ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಸಂಚಲನದ ಬೆನ್ನಲ್ಲೇ ಆಪ್ತರ ಜೊತೆಗೆ ಸಭೆ ನಡೆಸಲು ಮುಂದಾದ್ರ ಸಿಎಂ. ಕೆಲ ಆಪ್ತ ಸಚಿವರಿಗೆ ಮೀಟಿಂಗ್ ಕರೆದ ಸಿದ್ದರಾಮಯ್ಯ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಸಂಚಲನದ ಬೆನ್ನಲ್ಲೇ ಆಪ್ತರ ಜೊತೆಗೆ ಸಭೆ ನಡೆಸಲು ಸಿಎಂ ಸಿದ್ದರಾಮಯ್ಯ ಮುಂದಾದ್ರ. ಹಾಗಾದ್ರೆ ಕೆಲ ಆಪ್ತ ಸಚಿವರಿಗೆ ಮೀಟಿಂಗ್ ಕರೆದ ಸಿದ್ದರಾಮಯ್ಯ ನವೆಂಬರ್ ಒಂದರಂದು ಆಪ್ತ ಸಚಿವರ ಜೊತೆ ಸಿಎಂ ಸಭೆ ನಡೆಸುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇನ್ನು ಸಂಪುಟ ಸರ್ಜರಿ ಸಂದರ್ಭದಲ್ಲಿ ಸಿಎಂ ಮಹತ್ವದ ಸಭೆಯನ್ನ ಮಾಡ್ತಾರೆ. ಈಗ ಈ ಸಿಎಂ ಸಿದ್ದರಾಮಯ್ಯನವರು ಮೊನ್ನೆಯಷ್ಟೇ ಕಾವೇರಿ ನಿವಾಸದಲ್ಲಿ ಸಿಎಂ ಡಿನ್ನರ್ ಸಭೆಯನ್ನ ಮಾಡಿದ್ರು. ಇದೀಗ ಆಪ್ತ ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸುವುದಕ್ಕೆ ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು. ಹಾಗಾದ್ರೆ ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಸಂಚಲನದ ಬೆನ್ನಲ್ಲೇ ಈ ಹಿಂದೆಯೂ ಕೂಡ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ನಿಂತು ಒಂದು ಹೇಳಿಕೆಯನ್ನ ನೀಡಿದ್ರು. ಈಗ ಸಿಎಂ siddaramaiah dinner meeting ಅನ್ನ ಕೂಡ ಮಾಡಿದ್ರು ಈ ಹಿಂದೆಯೂ. ಈಗ ಆಪ್ತ ಸಚಿವರ ಜೊತೆ ಮೀಟಿಂಗ್ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಹಾಗಾದ್ರೆ ಈ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಮಾಡಬಹುದು ಅನ್ನೋದು ಕುತೂಹಲ ಕೂಡ ಮೂಡಿರುವಂತದ್ದು. ಕೆಲ ಆಪ್ತ ಸಚಿವರಿಗೆ ಮೀಟಿಂಗ್ ಕರೆದ ಸಿದ್ದರಾಮಯ್ಯ ಇದೇ ನವೆಂಬರ್ ಒಂದರಂದು ಆಪ್ತ ಸಚಿವರ ಜೊತೆ ಸಿಎಂ ಸಭೆ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಈಗ ಈ ರಾಜ್ಯ ರಾಜಕೀಯದಲ್ಲಿ ಒಂದ್ ರೀತಿಯಾಗಿ ಈ ಸಚಿವ ಸಂಪುಟ ಸರ್ಕಸ್ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಿಂದೆಯೂ ಕೂಡ ಯತೀಂದ್ರ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ನಿಂತ್ಕೊಂಡು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಮಾತನಾಡಿದ್ರು. ಇನ್ನು ಅದರ ಬೆನ್ನಲ್ಲೇ ಹಿಂದೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು ಕೆಲ ಆಪ್ತರ ಜೊತೆ. ಈಗ ಮತ್ತೆ ನವೆಂಬರ್ ಒಂದರಂದು ಕೆಲ ಶಾಸಕರ ಜೊತೆ ಮೀಟಿಂಗ್ ಅನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ದೀಪಾ, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಒಂದ್ ರೀತಿಯಾಗಿ ನವೆಂಬರ್ ಕ್ರಾಂತಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಹಿಂದೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರು ಒಂದು ದೊಡ್ಡ ಹೇಳಿಕೆಯನ್ನ ನೀಡಿದ್ರು. ಈಗ ಇದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಕೆಲ ಸಚಿವರ ಮೀಟಿಂಗ್ ಅನ್ನ ಮಾಡೋದಕ್ಕೆ ಕರೆದಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನು ಆ, ನವೆಂಬರ್ ಒಂದಕ್ಕೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಏನು ಅನೌನ್ಸ್ ಮಾಡ್ಬೇಕಿತ್ತು, ಅನೌನ್ಸ್ ಅಥವಾ ಸೆಲೆಕ್ಟ್ ಮಾಡುವಂತಹ ಅಧಿಕಾರವನ್ನ ಸಿಎಂ ಸಿದ್ದರಾಮಯ್ಯಗೆ ಜವಾಬ್ದಾರಿಯನ್ನ ವಹಿಸಿದ್ರು. ಆ ನಿಟ್ಟಿನಲ್ಲಿ ಆ ಒಂದಿಷ್ಟು ಲಿಸ್ಟ್ ಕೂಡ ಸಿಎಂ ಕೈ ಸೇರಿತ್ತು. ಅಂದ್ರೆ ಯಾರ್ಯಾರಿಗೆ ಯಾವ್ಯಾವ ಸಾಧಕರಿದ್ದಾರೆ ಅವರಿಗೆ ಪ್ರಶಸ್ತಿಯನ್ನ ಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲಿ ಒಂದಿಷ್ಟು ಜನ ಸಚಿವರನ್ನ ನಾಳೆ ಈ ಒಂದು ಮೀಟಿಂಗ್ ಅಂದ್ರೆ ಈ ಒಂದು ಪ್ರಶಸ್ತಿ ಸಂಬಂಧ ಮೀಟಿಂಗ್ ಅನ್ನ ಕರೆದಿರುವಂತಹದ್ದು. ಸಹಜವಾಗಿ ಸಚಿವರುಗಳು ಸಿಎಂ ಬಳಿ ಸೇರಿದಂತಹ ಸಮಯದಲ್ಲಿ ರಾಜಕೀಯ ಚರ್ಚೆ ಆಗುವಂತಹದ್ದು ಸಾಮಾನ್ಯ. ಅದೇ ರೀತಿಯಾಗಿ ನಾಳೆ ಆಗು ಹೋಗುಗಳು ಜೊತೆಗೆ ಯತೀಂದ್ರ ಅವರ ಹೇಳಿಕೆ ಎಷ್ಟರ ಮಟ್ಟಿಗೆ ಪಕ್ಷಕ್ಕೆ ಆ ಒಂದ್ ರೀತಿಯಾದಂತಹ ಮುಜುಗರ ಅಥವಾ ಸಚಿವರುಗಳಿಗೆ ಮುಜುಗರ ತಂದಿದೆ ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಆದರೆ ನವೆಂಬರ್ ಪ್ರಶಸ್ತಿ ವಿಚಾರವಾಗಿಯೇ ನಾಳೆ ಒಂದು ಸಭೆ ಕರೆದಿರುವಂತಹದ್ದು, ಸಭೆಯಲ್ಲೂ ಕೂಡ ಹತ್ತು ಹಲವು ವಿಚಾರ ಚರ್ಚೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಅಂಕಿತಾ.
Thank you Deepa ನಿಮ್ಮೆಲ್ಲ ಮಾಹಿತಿಗೆ.